ಶುಕ್ರವಾರ ಕಲ್ಯಾಣ ಕರ್ನಾಟಕದ ಅತಿದೊಡ್ಡ ಅಮರೇಶ್ವರ ಜಾತ್ರೆ. ಭಕ್ತರ ಕಲ್ಪವೃಕ್ಷ ಸಚ್ಚಿದಾನಂದ ಸ್ವರೂಪಿ ಗುರುಗುಂಟ ಶ್ರೀ ಅಮರೇಶ್ವರ ಜಾತ್ರೆಯ ಐದು ದಿನಗಳ ಕಾಲ ರಣಹದ್ದು, ಕಾಗೆ, ನೊಣ ಹಾರಾಡುವುದಿಲ್ಲ. ಹೌದು, ರಾಯಚೂರು ಕಲ್ಯಾಣ ಕರ್ನಾಟಕದ ಅತಿದೊಡ್ಡ ಜಾತ್ರೆಗಳಲ್ಲಿ ಒಂದಾದ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಸಂಸ್ಥಾನಕ್ಕೊಳಪಟ್ಟ ಶ್ರೀ ಅಮರೇಶ್ವರ ಸುಕ್ಷೇತ್ರದಲ್ಲಿ ಮಾರ್ಚ್ ಹದಿನಾಲ್ಕು ಹೋಳಿ ಹುಣ್ಣಿಮೆ ದಿನದಂದು ಅಮರೇಶ್ವರ ಜಾತ್ರಾ ಮಹೋತ್ಸವ ಜರುಗಲಿದೆ. ಪೂರ್ವಕ್ಕೆ ಗುರುಗುಂಟ ಸಂಸ್ಥಾನ, ಪಶ್ಚಿಮಕ್ಕೆ ಛಾಯಾ ಭಗವತಿ, ಉತ್ತರಕ್ಕೆ ಕೃಷ್ಣಾ ನದಿ, ದಕ್ಷಿಣಕ್ಕೆ ರಾಮತೀರ್ಥವಿದೆ. ದಕ್ಷಿಣಾಭಿಮುಖವಾಗಿರುವ ಗುಡ್ಡಗಳ ಹಚ್ಚ ಹಸಿರಿನ ಮಧ್ಯದ ಆಳವಾದ ಕೊಳದಲ್ಲಿ ಶ್ರೀ ಅಮರೇಶ್ವರನ ಮೂಲ ಲಿಂಗವಿದ್ದು ಪ್ರವಾಸಿಗರ ಆಕರ್ಷಣೆಯ ಸ್ಥಳವಾಗಿ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಲಿಂಗುವಿನ ಸುತ್ತಲೂ ಸದಾ ತೀರ್ಥದಂತೆ ನೀರು ಹರಿಯುತ್ತಿರುತ್ತದೆ. ಗರ್ಭಗುಡಿಯಲ್ಲಿ ಎರಡು ಪ್ರಕಾರದ ಲಿಂಗುಗಳಿದ್ದು, ಒಂದು ಸಣ್ಣ ಲಿಂಗು ಸಾಕ್ಷಾತ್ ಶಿವಲಿಂಗು, ಇನ್ನೊಂದು ದೊಡ್ಡ ತೇರು ಲಿಂಗುವನ್ನು ಅಡಿಕೇಶ್ವರ, ಮಡಿಕೇಶ್ವರ, ರೇವಣ್ಣ ಸಿದ್ದೇಶ್ವರ, ಕರಿಯಪ್ಪನವರು, ಕಪಿಲ ಮಹರ್ಷಿಗಳು ಹೀಗೆ ಐದು ಋಷಿಮುನಿಗಳು ಸ್ಥಾಪನೆ ಮಾಡಿದ್ದಾರೆ. ಅಲ್ಲದೆ ಈ ದೇವಸ್ಥಾನವನ್ನು ಅವರೇ ನಿರ್ಮಾಣ ಮಾಡಿದ್ದು ಇಲ್ಲಿನ ಲಿಪಿಗಳಲ್ಲಿ ಉಲ್ಲೇಖವಿದೆ. ಜಗದ್ಗುರು ರೇವಣ್ಣ ಸಿದ್ದೇಶ್ವರ ತಪಸ್ಸು ಮಾಡಿದ ಗವಿಯೂ ಇಲ್ಲಿದೆ. ಗರ್ಭಗುಡಿಯ ಮೇಲಿನ ಗುರುಮಠದಲ್ಲಿ ಜೀವಂತ ಸಮಾಧಿಯಾದ ಶ್ರೀ ಅಮರೇಶ್ವರ ದೇವರ ಗುರುಗಳಾದ ಮಳೀಂದ್ರ ಮಹಾಸ್ವಾಮಿಗಳ ಗದ್ದುಗೆಯೂ ಇದೆ. ಅರಳಿ ಮರದ ಕೆಳಗೆ ಅಗಸ್ತ್ಯ ಮಹಾಮುನಿಗಳು ಹನ್ನೆರಡು ವರ್ಷ ಯಜ್ಞ ಮಾಡಿದ್ದರಿಂದ ಬೆಂಕಿಯ ಕಾವಿನಿಂದ ಏಕಶಿಲಾ ಕಲ್ಲು ಹೊಡೆದು ಮೇಲೆದ್ದು ಬಾವಿಯಂತಾಗಿ ನೀರು ಉದ್ಭವಗೊಂಡಿದೆ. ಇದುವೇ ಇಂದಿನ ಗಡಿಗೆ ಬಾವಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ದೇಗುಲದಲ್ಲಿ ಬ್ರಹ್ಮ ರಾಕ್ಷಸನಿದ್ದು ಹೆದರಿದ ಭಕ್ತರು ಹೆದರಿ ದರ್ಶನಕ್ಕೆ ಬರುತ್ತಿರಲಿಲ್ಲವಂತೆ. ನಿತ್ಯ ನಿನ್ನ ದರ್ಶನ ನನಗೆ ಬೇಕು ಅಂತ ರಾಕ್ಷಸ ಹಠ ಹಿಡಿದಾಗ ನಿನಗೂ ದರ್ಶನದ ಭಾಗ್ಯ ಕಲ್ಪಿಸುತ್ತೇನೆ, ನೀನು ಬೇರೆ ಜಾಗದಲ್ಲಿ ನೆಲೆಸು ಅಂತ ಅಮರೇಶ್ವರ ದೇವ ಆಜ್ಞಾಪಿಸಿದ ನಂತರ ಕೃಷ್ಣಾ ನದಿ ತೀರದ ಸ್ಥಳವೊಂದರಲ್ಲಿ ರಾಕ್ಷಸ ನೆಲೆಸಿದ್ದಾನೆ. ಬ್ರಹ್ಮ ರಾಕ್ಷಸನಿಗೆ ಶ್ರೀದೇವರ ದರ್ಶನ ಪಡೆಯಲು ದೇಗುಲದ ಹಿಂಭಾಗದಲ್ಲಿ ಕಿಂಡಿ ಬಿಡಲಾಗಿದೆ. ಆ ಕಿಂಡಿಗೆ ಬ್ರಹ್ಮರಾಕ್ಷಸ ಕಿಂಡಿ ಎಂದು ಪ್ರಚಲಿತದಲ್ಲಿದೆ. ಆ ಕಿಂಡಿಯ ಮೂಲಕವೇ ಬ್ರಹ್ಮರಾಕ್ಷಸ ದೇವರ ದರ್ಶನ ಪಡೆಯುತ್ತಿದ್ದಾನೆ. ಇಂದಿಗೂ ಆ ಕಿಂಡಿಗೆ ಎರಡು ಹೊತ್ತು ನಿತ್ಯ ಪೂಜೆ ನೆರವೇರುತ್ತಿದೆ. ನೀರು ಕುಡಿದ ಮುದಿ ಎತ್ತುಗಳು ಪ್ರಾಯದ ಹೋರಿಗಳಾದ ವೃದ್ಧ ಆದಾಯಮಳಗುಂಡಮ್ಮ ತರುಣರಾದ ಮಹಾ ಪವಾಡಗಳನೇಕ ಈ ಪುಣ್ಯ ನೆಲದಲ್ಲಿ ನಡೆದಿವೆ. ದಕ್ಷಿಣ ಭಾಗಕ್ಕೆ ಆದಾಯನ ಗುಡಿ, ಸ್ವಲ್ಪ ಅಂತರದ ಮೇಲೆ ಬಸವೇಶ್ವರನ ಚಿಕ್ಕ ಮೂರು ಬಾಗಿಲಿನ ಬಸವೇಶ್ವರ ದೇಗುಲವಿದೆ.
ಪಾಪ ಪರಿಹಾರವಾಗುವ ನಂಬಿಕೆಯಿಂದ ಹೊಂಡದಲ್ಲಿ ಯಾತ್ರಿಕರು ಸ್ನಾನ ಮಾಡುತ್ತಾರೆ. ಅಮರೇಶ್ವರನ ದೇವಾಲಯ ಉತ್ತರ ಪೂರ್ವ ದಿಕ್ಕಿಗೆ ಕುಂಭತೀರ್ಥಕ್ಕೆ ಹೋಗಲು ಚಿಕ್ಕ ಬಾಗಿಲಿದೆ. ಆಧುನಿಕ ಪದ್ಧತಿಯ ನೂತನ ಶೈಲಿಯಲ್ಲಿ ಕಲಾತ್ಮಕದೊಂದಿಗೆ ಕಟ್ಟಲ್ಪಟ್ಟ ಭವ್ಯವಾದ ಎರಡು ಸುಂದರ ಎರಡು ಅಗಸೆಗಳಿದ್ದು, ಅಗಸೆಗೆ ಈರಣ್ಣ ಅಗಸೆ ಎನ್ನುವರು. ಕಸ್ತೂರಿಬಾಯಿ ಬಾವಿಯೂ ಇದೆ. ದೇಗುಲದ ಮೇಲ್ಭಾಗದಲ್ಲಿ ವಿಶಾಲ ಮೈದಾನವಿದ್ದು ರಥಬೀದಿ ಇದೆ. ಈ ರಥಬೀದಿಯಲ್ಲೇ ರಾಜ ನಿವಾಸವಿದ್ದು, ಗುರುಕುಂಟ ಹಾಗೂ ಗುಂತಗೋಳ್ ಸಂಸ್ಥಾನದ ರಾಜವಂಶಸ್ಥರು ತಂಗಿ ರಥೋತ್ಸವವನ್ನು ಕಣ್ತುಂಬಿಕೊಳ್ಳುತ್ತಾರೆ. ಮಾಜಿ ಸಂಸದ ರಾಜ ಅಮರೇಶ್ವರ ನಾಯಕ ಆಸಕ್ತಿಯಿಂದ ರಥಬೀದಿಯ ಪಕ್ಕದಲ್ಲಿಯೇ ಒಂದು ಕೋಟಿ ರು ವೆಚ್ಚದಲ್ಲಿ ಬಸ್ ನಿಲ್ದಾಣ ನಿರ್ಮಾಣವಾಗುತ್ತಿದೆ. ಪ್ರತಿ ವರ್ಷ ಫಾಲ್ಗುಣ ಶುದ್ಧ ಪೂರ್ಣಿಮೆಯ ಹೋಳಿ ಹುಣ್ಣಿಮೆಯಂದು ಜರುಗುವ ರಥೋತ್ಸವಕ್ಕೆ ರಾಜ್ಯ, ನೆರೆ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಬರುತ್ತಾರೆ. ಅಮರೇಶ್ವರ ದೇವರ ಆಜ್ಞೆಯಂತೆ ಈ ಜಾತ್ರೆಯ ಐದು ದಿನಗಳ ಕಾಲ ರಣಹದ್ದು, ಕಾಗೆ, ನೊಣ ಹಾರಾಡುವುದಿಲ್ಲ ಎಂಬ ಪ್ರತೀತಿಯೂ ಇದೆ. ತಿಂಗಳ ಕಾಲ ನಡೆಯುವ ದನಗಳ ಜಾತ್ರೆ ಪ್ರಮುಖ ಆಕರ್ಷಣೆ. ವಿವಿಧ ತಳಿಗಳ ರಾಸುಗಳನ್ನು ಕೊಂಡುಕೊಳ್ಳಲು ಪ್ರತಿಷ್ಠೆಯೊಂದಿಗೆ ಆಗಮಿಸುತ್ತಾರೆ. ನಾಡಿನ ಹೆಸರಾಂತ ಕಂಪನಿಗಳಿಂದ ನಾಟಕ ಪ್ರದರ್ಶನ, ಸರ್ಕಸ್ಸು, ದೈತ್ಯ ತೊಟ್ಟಿಲು, ಜೋಕಾಲಿ, ವಿವಿಧ ಆಟಿಕೆಗಳು, ಜಾದೂ ಚಮತ್ಕಾರಗಳು, ಪುಸ್ತಕ ಪ್ರದರ್ಶನ, ವಿವಿಧ ಬಗೆಯ ತಿಂಡಿ ತಿನಿಸು, ಬಟ್ಟೆ, ಬ್ಯಾಗು, ಮಕ್ಕಳ ಆಟಿಕೆ ಮಳಿಗೆ ತೆರೆದು ಸಕಲ ರೀತಿಯ ಮನೋರಂಜನೆಗಳು ಈ ಜಾತ್ರೆ ಕಟ್ಟಿಕೊಡುತ್ತದೆ. ದೇವಸ್ಥಾನ ಸಮಿತಿ ಭಕ್ತರ ಅನುಕೂಲಕ್ಕಾಗಿ ಸಕಲ ಮೂಲ ಸೌಕರ್ಯ ಕಲ್ಪಿಸಿರುತ್ತದೆ. ಯಾತ್ರಿಕರ ಅನುಕೂಲಕ್ಕಾಗಿ ಸಾರಿಗೆ ಬಸ್ ಬಿಡಲಾಗಿರುತ್ತದೆ. ಕಾನೂನು ಸುವ್ಯವಸ್ಥೆಗಾಗಿ ತಾತ್ಕಾಲಿಕ ಪೊಲೀಸ್ ಠಾಣೆ, ಚಿಕಿತ್ಸೆಗಾಗಿ ತಾತ್ಕಾಲಿಕ ಆಸ್ಪತ್ರೆ ತೆರೆದಿರುತ್ತದೆ. ವರದಿ Ananda Turviyal, N K S T V four.